ಓಂ ಗುರುಭ್ಯೋ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೇ. ದೇವಿಯ ಆರಾಧನೆ ಮಾಡುವುದರಿಂದ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದೋಷ, ಅಮಾವಾಸ್ಯೆ ದೋಷ ದೇವಿಯ ಆರಾಧನೆ ಮಾಡುವುದರಿಂದ, ದರ್ಶನ ಮಾಡುವುದರಿಂದ ಏನೆಲ್ಲ ಲಾಭಗಳಾಗುತ್ತವೆ ಅನ್ನೋದರ ಬಗ್ಗೆ ಇವತ್ತು ವಿಷಯ. ದೇವಿ ಸ್ವರೂಪದಲ್ಲಿ ತಗೊಂಡಾಗ ಚಾಮುಂಡೇಶ್ವರಿ, ದುರ್ಗಾ ಪರಮೇಶ್ವರಿ, ಅನ್ನಪೂರ್ಣೇಶ್ವರಿ ಇದೆಲ್ಲ ದೇವರುಗಳಿರ್ತವೆ. ಆದರೆ ಮಾತೆ ಭೂಮಾತೆ, ಅದು ಜನ್ಮ ಕೊಟ್ಟ ತಾಯಿ ಎಷ್ಟು ಶ್ರೇಷ್ಠಳು ಅಷ್ಟೇ ತಾಯಿಯೂ ಅಷ್ಟೇ ಶ್ರೇಷ್ಠ ಇರ್ತದೆ. ಆದರೆ ಆ ತಾಯಿಯನ್ನು ಆರಾಧನೆ ಮಾಡುವುದರಿಂದ ಮನೆಯಲ್ಲಿ ಅಮಾವಾಸ್ಯೆ ದಿವಸ ನಾವು ಆ ತಾಯಿಯ ಅನುಗ್ರಹ ಆತಂದರೆ ದರ್ಶನ ಮಾಡುವುದರಿಂದ ನಮ್ಮ ಹಿಂದೆ ಒಂದು 100 ವರ್ಷದ ಪಾಪ ಇದ್ದರೂ ಕೂಡ ಆ ಪಾಪಗಳು ನಾವು ಮುಕ್ತರಾಗ್ತೀವಿ. ದೃಷ್ಟಿದೋಷ ದೂರ ಆಗ್ತದೆ, ಕಂಡ ದೃಷ್ಟಿ ದೂರ ಆಗ್ತದೆ, ಮತ್ತು ಭೂಮಿ ರಾವು ದೋಷ ದೂರ ಆಗ್ತದೆ, ಮತ್ತು ನಮ್ಮ ಮೇಲೆ ಏನಾದರೂ ಒಂದು ದುಷ್ಟಪೀಡೆಗಳಿದ್ದರೂ ದೂರ ಆಗ್ತದೆ. ಮತ್ತು ನಮ್ಮ ಮೇಲೆ ಏನಾದರೂ ಯಾರಾದರೂ ಮಾಡಿದರೂ ಕೂಡ, ಈ ಥರ ಮಾಟ ಮಂತ್ರ ಏನಾದರೂ ನಮ್ಮ ಜೀವನದಲ್ಲಿ ಯಾರಾದರೂ ಮಾಡಿದರೂ ಕೂಡ ಅದರಿಂದ ನಾವು ಮುಕ್ತರಾಗ್ತೀವಿ. ಮತ್ತು ಮುಂದೆ ಏನಂತ ತಗೊಂಡ್ರೆ ಅವರಿಗೆ ಅಮಾವಾಸ್ಯೆ ದೋಷ ಯಾರು ದರ್ಶನ ಮಾಡ್ತಾರೆ ಆ ಚೈತನ್ಯ ಶಕ್ತಿ ಆ ತಾಯಿ ಅವರಿಗೆ ಕೊಡ್ತಾಳೆ. ಮತ್ತು ಅವರ ಜೀವನದಲ್ಲಿ ಮನೆತನದಲ್ಲಿ ಸುಖ ಶಾಂತಿ ನೆಮ್ಮದಿ ವೃದ್ಧಿ ಮಾಡ್ತಾಳೆ. ಮತ್ತು ಅವರಿಗೆ ಅದಕ್ಕೂ ಕಮ್ಮಿ ಪಡೋದಿಲ್ಲ. ಮನೆಯಲ್ಲಿ ಯಾವುದಕ್ಕೂ ಹಣಕಾಸಿನಿಂದಾಯಿತು, ಮನೆತನದ ದೃಷ್ಟಿಯಿಂದಾಯಿತು, ಆರೋಗ್ಯದ ದೃಷ್ಟಿಯಿಂದಾಯಿತು, ಮತ್ತು ಎಲ್ಲ ದೃಷ್ಟಿಯಿಂದನೂ ಅವರಿಗೆ ಏನಂತಲ್ಲ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ತಾಳೆ. ಮತ್ತು ಇನ್ನು ಏನೋ ಇದ್ರೂ ಕೂಡ ದುಷ್ಟಬಾಧೆಗಳು ಬರಲಾರದ ಹಾಗೆ ಆ ತಾಯಿ ದೃಷ್ಟಿ ಅವ್ರ ಮೇಲೆ ಕೊಡ್ತಾಳೆ. ಅಮಾವಾಸ್ಯೆ ದೋಷ, ಹುಣ್ಣಿಮೆ ದೋಷ ತಾವು ಆ ತಾಯಿಗೆ ಚಾಮುಂಡೇಶ್ವರ ಆಗಲಿ, ದುರ್ಗಾ ಪರಮೇಶ್ವರನಾಗಲಿ, ಕೊಲ್ಲೂರು ಮೂಕಾಂಬಿಕನಾಗಲಿ, ಚೌಡೇಶ್ವರನಾಗಲಿ, ಈ ದೇವರಿಗೆ ತಾವು ಕಂಟಿನ್ಯೂ ಆಗಿ ಏನಂತಲ್ಲ ಅಮಾವಾಸ್ಯೆ ಹುಣ್ಣಿಮೆಗೆ ದರ್ಶನ ಮಾಡಿ, ದರ್ಶನ ಮಾಡಿಬಿಟ್ಟು ನೀವು ಬಂದು ಆ ತಾಯಿ ಆರಾಧನೆಯನ್ನು ಕೇಳಿಕೊಂಡು ಉದ್ಧಾರ ಆಗಿರಿ. ಇನ್ನು ಅದ್ರ ಬಗ್ಗೆ ಏನಾದರೂ ಕೇಳ್ಕೊಳ್ತಕ್ಕಂಥ ವಿಷಯಗಳಿದ್ದರೆ ಇನ್ನು ನಮ್ಮ ಕೆಳಗೆ ಬರತಕ್ಕಂಥ ನಂಬರಿಗೆ ಕರೆ ಮಾಡಿ ಅದರ ಬಗ್ಗೆ ವಿಶೇಷವಾಗಿ ನಾವು ಮಾರ್ಗದರ್ಶನ ಕೊಡ್ತೀವಿ. ಗುರುಭ್ಯೋ ನಮಃ.